Hi friends, welcome to the channel Nishkala's parapancha. Friends, ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಇದು ಮಂಡೇಯ ವ್ಲಾಗ್ ಆಗಿರುತ್ತೆ. ನಾನು ಸಂಡೇ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ಬೆಡ್ಶೀಟ್ಸ್ ಎಲ್ಲ, ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊಂತಾ ಇದ್ದೀನಿ. ನಾವು ಈ ರೂಮನ್ನ ನಮಗ್ ಹೇಳ್ ಮಾಡಿಸ್ದಂಗೈತಿ ಅಂತ ಹೇಳ್ಬೋದು. ಯಾಕಂದ್ರೆ ನಾವ್ ಇದಕ್ಕೆ ಫುಲ್ ಒಂದು ದೊಡ್ಡ ಸಿಂಗಲ್ ಕಾಟು, ಒಂದು ಡಬಲ್ ಕಾಟು ಎರಡು ಹಾಕ್ಬಿಟ್ಟಿದೀವಿ. ಒಂದೇ ಫುಲ್ ರೂಮ್ ಕವರ್ ಆಗಿದೆ. ಇನ್ನ ಒಂದ್ ವಿಷಯ ಇದೆ, ನಿಮ್ ಜೊತೆ ಶೇರ್ ಮಾಡ್ಕೊಬೇಕಾ ಇಲ್ವಾ ಅಂತ ಇನ್ನ ಗೊತ್ತಿಲ್ಲ. ನಾವ್ ಈ ಮನೇನ ಬಿಡ್ಬೇಕಾಗ್ ಬರ್ಬೋದು, ಇನ್ನ ಗೊತ್ತಿಲ್ಲ ಕರೆಕ್ಟ್ ಆಗಿ. ನಾನು ಹೇಳ್ತೀನಿ ನಿಮ್ಗೆ ಸಮಯ ಬಂದಾಗ. ಹಾಗೇನೆ ಎಲ್ಲ ಕ್ಲೀನ್ ಮಾಡ್ಕೊಂತಿದೀನಿ. ನನಗಂತೂ ಈ ಮನೆ ಬಿಟ್ಟು ಹೋಗಕ್ ನಿಜವಾಗ್ಲೂ ಇಷ್ಟ ಇಲ್ಲ. ನಾವ್ ಈ ಮನೇಲಿ ತುಂಬಾನೇ ಚೆನ್ನಾಗಿದ್ದೀವಿ, ತುಂಬಾ ಖುಷಿಯಾಗಿದ್ದೀವಿ. ಹಾಗಾಗಿ ನನಗೆ ಏನೋ ಒಂಥರ ಈ ಮನೆಯಿಂದ ಅಟ್ಯಾಚ್ಮೆಂಟ್ ಜಾಸ್ತಿ ಆಗಿದೆ. ನಮ್ಮನೆಯವರು ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ನಾವು ನಮ್ಮ ಸ್ವಂತ ಮನೇಲಿದ್ದಾಗ್ಲೂ ನಾವಿಬ್ರು ತುಂಬಾನೇ ಜಗಳ ಆಡ್ತಿದ್ವಿ. ಆದ್ರೆ ಈ ಮನೇಲಿ ನಾವು ತುಂಬಾನೇ ಖುಷಿಯಾಗಿದ್ವಿ. ಇಬ್ರು ಮಕ್ಳ ಜೊತೆ ತುಂಬಾನೇ ಚೆನ್ನಾಗಿದ್ದೀವಿ. ಹಾಗಾಗಿ ನನ್ಗೆ ಮನೆಯಲ್ಲಿ ಅಟ್ಯಾಚ್ಮೆಂಟ್ ಜಾಸ್ತಿ ಇದೆ. ನೋಡೋಣ ಹೇಗಾಗುತ್ತೆ ಅಂತ. ನಾನು ಮಕ್ಳು ರೆಡಿ ಮಾಡ್ತಿದೀನಿ ಅಂತ ರೆಡಿನೇ ಮಾಡ್ತಾ ಕುತ್ಕೊಳ್ಳಲ್ಲ. ಮಕ್ಳನ್ನ ರೆಡಿ ಮಾಡ್ತಾ ಇರ್ತೀನಿ, ಈ ಕಡೆ ಫ್ರೀ ಸಿಕ್ಕಾಗ ಮನೆ ಕೂಡ ಕ್ಲೀನ್ ಮಾಡ್ಕೊಂತಾ ಇರ್ತೀನಿ. ಯಾಕಂದ್ರೆ ನನ್ಗೆ 10-11 ಗಂಟೆ ಅಷ್ಟರಲ್ಲಿ ನಂಗೆ ಫುಲ್ ಮನೆ ನೀಟಾಗಿ ಕಾಣಿಸ್ಬಿಟ್ಟು ಪೂಜೆ ಎಲ್ಲ ಆಗ್ಬಿಡ್ಬೇಕು ಫ್ರೆಂಡ್ಸ್. ಅದಕ್ಕಾಗಿ ನಾನು ಮಕ್ಳನ್ನೆಲ್ಲ ಫಸ್ಟೇ ರೆಡಿ ಮಾಡ್ಬಿಟ್ಟು ಇವಾಗ ಬಟ್ಟೆ ಕೂಡ ಫೋಲ್ಡ್ ಮಾಡ್ಕೊಳ್ಳೋದಿತ್ತು, ಫೋಲ್ಡ್ ಮಾಡ್ಕೊಂತಾ ಇದ್ದೀನಿ. ನನ್ಗೆ ಈವ್ನಿಂಗ್ ಎಲ್ಲ ಫೋಲ್ಡ್ ಮಾಡಕ್ ಆಗದೇ ಇಲ್ಲ, ಟೈಮು ಸಾಕಾಗಲ್ಲ. ನಾನು ಓದಿಸ್ಬೇಕು, ಅಡ್ಗೆ ಮಾಡ್ಬೇಕು ಎಲ್ಲ ಇರುತ್ತೆ. ನಾನು ಮಾರ್ನಿಂಗೇ ಪ್ರತಿಯೊಂದ್ ಕೆಲ್ಸನೂ ಏನಿದ್ರೂ ನಾನು ಮಾರ್ನಿಂಗೇ ಮಾಡ್ಕೊಳ್ಳೋದು. ಹಾಗಾಗಿ ನಾನು ಬಟ್ಟೆ ಕೂಡ ಫೋಲ್ಡ್ ಮಾಡ್ಕೊಂತಾ ಇದ್ದೀನಿ. ನಮ್ಮ ಯಜಮಾನ್ರು ಫಸ್ಟ್ ಎಲ್ಲ ತುಂಬಾನೇ ಹೆಲ್ಪ್ ಮಾಡ್ಕೊಡೋರು, ಇವಾಗಂತೂ ಅವ್ರಿಗೆ ಕೂಡ ಟೈಮ್ ಸಾಕಾಗ್ತಿಲ್ಲ. ಇದು ಸೆಕೆಂಡ್ ರೂಮು, ಅಲ್ಲೇ ಬಟ್ಟೆ ಹಾಕೋದ್ ನಾನು ಯಾವಾಗ್ಲೂ ಎತ್ಕೊಂಬಂದ್ಬಿಟ್ಟು ಹಾಕಿರ್ತೀನಿ. ಮೇಲೆ ಯಾರು ಮಲ್ಕೊಳ್ಳೋದ್ರಿಲ್ಲ, ಯಾರು ಗೆಸ್ಟ್ ಇದ್ರೆ ಮಾತ್ರ ಅಲ್ಲಿ ಮಲ್ಕೊಳ್ಳೋದ್ರಿಂದ ನಾನು ಮಾರನೇ ಬೆಳಿಗ್ಗೆ ಅದನ್ನ ಕ್ಲೀನ್ ಮಾಡ್ಕೊಂತೀನಿ. ನಮ್ಮ ಮನೆಯವ್ರಿಗೇನೋ ಕೆಲ್ಸ ಇತ್ತು, ಬರಿತಾ ಇದೀನಿ ನೀನೇ ಹೋಗು ಅಂತ ಅಂದ್ರು. ನಾನೇನೆ ಇವತ್ತು ತುಂಬಾ ದಿನ ಆದ್ಮೇಲೆ ಮಕ್ಳನ್ನ ಸ್ಕೂಲಿಗೆ ಬಿಡಕ್ಕೆ ಅಂತ ಕೆಳಗಡೆ ಇಳಿದ್ ಬಂದಿದ್ದೀನಿ. ಇವಾಗ ಪಾಪು ಸೈಕಲ್ ಹೊಡಿಯೋದ್ ಬೇರೆ ಕಲ್ತ್ಕೊಂತಾ ಇದ್ದಾನೆ. ತುಂಬಾ ದಿನ ಆಯ್ತು ಅವನಿಗೆ ಅಂತ ಸೈಕಲ್ ತಕೊಟ್ಬಿಟ್ಟು, ಆದ್ರೆ ಹೊಡಿತಾ ಇರ್ಲಿಲ್ಲ, ಕೆಳಗಡೆನೂ ಬರ್ತಿರ್ಲಿಲ್ಲ ನಾವು ಜಾಸ್ತಿ. ಇದ್ ನೋಡಿ ಪಿಲ್ಲೋ ಕವರ್ಸು, ಇದನ್ನ ನಾವೇ ಮಾಡಿರೋದು, ನಾನೇ ಮಾಡಿರೋದು ಇದನ್ನ, ನನ್ನ ಫ್ರೆಂಡ್ಸ್ ಹೇಳ್ಕೊಟ್ಟಿರೋದು ನಾವು ಪೂನಾದಲ್ಲಿದ್ದಾಗ. ತುಂಬಾನೇ ಚೆನ್ನಾಗಿದೆ. ಮತ್ತೆ ನಾನು ಇಲ್ಲಿವರೆಗೂ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ ಪಿಲ್ಲೋಸ್. ಅದು ನಾನು ನನ್ನ ಮದ್ವೆ ಆದ ವಸ್ತ್ರ ತಗೊಂಡಿರೋದು, 11 ವರ್ಷ ಆಗಿದೆ ಆ ಪಿಲ್ಲೋಗಳಿಗೆ, ಏನೂ ಆಗಿಲ್ಲ, ಚೆನ್ನಾಗಿದೆ. ಹಾಗಾಗಿ ಅದನ್ನ ಇಟ್ಕೊಂಡಿದೀನಿ. ನಿಮಗೂ ಕೂಡ ಈ ತರ ಎಲ್ಲ ಮಾಡ್ಬೇಕು ಅಂತಂದ್ರೆ ಹೇಳಿ, ನಾನು ತೋರಿಸ್ಕೊಡ್ತೀನಿ. ನನ್ನ ಹತ್ರ ಕ್ಲಾತ್ಸ್ ಎಲ್ಲ ಈಗ್ಲೂ ಹಾಗೆ ಇದೆ, ಆದ್ರೆ ಟೈಮ್ ಸಾಕಾಗ್ತಿಲ್ಲ ಅಷ್ಟೇ. ನೀವು ರೆಕಮೆಂಡ್ ಮಾಡಿದ್ರೆ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ ಯಾವ ತರ ಮಾಡೋದು ಏನು ಅಂತ.
ಫುಲ್ಲು ನಾನು ಹಬ್ಬದ ಹಿಂದಿನ ದಿನನೇ, ಪ್ರತಿಯೊಂದು ಹಬ್ಬದಲ್ಲೂ ಹಾಗೆ ಹಬ್ಬದ ಹಿಂದಿನ ಬೆಡ್ ಸ್ಪ್ರೆಡ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ, ಯಾಕಂದ್ರೆ ಅದ್ರ ಮೇಲೆ ಧೂಳಿರೋದೆಲ್ಲ ಕೆಳಗಡೆ ಬಿದ್ದು ಕ್ಲೀನ್ ಆಗಿರುತ್ತೆ. ಮತ್ತೆ ಮಾರನೇ ಬೆಳಿಗ್ಗೆ ನನಗೆ ಅಷ್ಟೊಂದು ಹಿಂಸೆ ಅನ್ಸಲ್ಲ. ಪೂಜೆ ಎಲ್ಲ ಬೆಳಿಗ್ಗೆ ಬೇಗ ಎದ್ ಮಾಡೋದ್ರಿಂದ ಹಿಂದಿನ ದಿನನೇ ಮಾಡ್ಕೊಂಡ್ರೆ ಬೆಸ್ಟ್. ವಾರಕ್ಕೊಂದ್ಸರಿ, 10 ಡೇಸಿಗೆ ಒಂದ್ಸರಿ ಆದ್ರೂ ನಮ್ಮ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೇಬೇಕು. ಸೋಫಾ ಕವರ್ ಆಗಿರ್ಲಿ, ಪಿಲ್ಲೋಸ್ ಕವರ್ ಆಗಿರ್ಲಿ, ಮತ್ತೆ ಬೆಡ್ ಸ್ಪ್ರೆಡ್ ಆಗಿರ್ಲಿ, 10 ಡೇಸಿಗೆ ಒಂದ್ಸರಿ ಆದ್ರೂ ಮಿನಿಮಮ್ ನಾನು ತೆಗ್ದೇ ತೆಗಿತೀನಿ. ನಮ್ಮ ಫ್ರೆಂಡ್ ಕೂಡ ಕೇಳ್ತಾ ಇದ್ರು, ಏನಕ್ಕೆ ಯಾವಾಗ್ಲೂ ವಾಶ್ ಮಾಡ್ತಿರ್ತೀರಾ ಅಂತ. ಯಾವಾಗ್ಲೂ ಗಲೀಜ್ ಆಗುತ್ತೆ, ಮಕ್ಳಿರೋ ಮನೆ ಆಗಿರೋದ್ರಿಂದ ಗಲೀಜ್ ಆಗುತ್ತೆ. ಹಾಗಾಗಿ ಎಲ್ಲಾನು ತೆಗ್ದ್ಬಿಟ್ಟು ಕ್ಲೀನ್ ಮಾಡ್ಕೊಂತೀನಿ. ಮಕ್ಳು ಸ್ಕೂಲಿಗೆ ಹೋದ್ಮೇಲೆ ಬಬ್ಲು ಹೋಗೋದು ಒಂದ್ 10 ಓ ಕ್ಲಾಕಿಗೆ. ಅವನನ್ನ ನಮ್ಮ ಮನೆಯವರೇ ರೆಡಿ ಎಲ್ಲ ಮಾಡ್ಕೊಡ್ತಾರೆ. ಅಷ್ಟರಲ್ಲಿ ಸ್ನಾನ ಎಲ್ಲ ಮಾಡಿಸಿ, ಅವನಿಗೆ ಬ್ರಷ್ ಎಲ್ಲ ಮಾಡಿಸಿ ಕಳಿಸ್ತಾರೆ. ನಾನ್ ರೆಡಿ ಮಾಡೋದಷ್ಟೇ ಇರುತ್ತೆ ಮಾರ್ನಿಂಗು, ಅವನದೇನ್ ಪ್ರಾಬ್ಲಮ್ ಇರಲ್ಲ ನನಗೆ. ಅದ್ರ ಜೊತೆಗೆ ನಾನು ಕಸ ಕೂಡ ಅವಾಗ್ಲೇ ಗುಡಿಸ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ಧೂಳಿದೆ, ಪ್ರತಿ ದಿನ ಕ್ಲೀನ್ ಮಾಡಿದ್ರು ಕೂಡ ಮನೆ ಗಲೀಜ್ ಆಗೇ ಆಗುತ್ತೆ. ಮಕ್ಳು ಹೋಗೋವರೆಗೆ ಒಂದ್ ಸ್ವಲ್ಪ ಕಾರ್ಟೂನ್ ಎಲ್ಲ ನೋಡ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾರೆ. ಪಾಪು ಬರೋವರ್ಗೂನು, ಬಂದಾದ್ಮೇಲೂ ಅವ್ನು ಮನ್ಕೊಂತಾನೆ, ಅಷ್ಟೊಂದೇನು ಮನೆ ಗಲೀಜಾಗಲ್ಲ, ಹೇಗಿರುತ್ತೆ ಹಾಗೇನೇ ಇರುತ್ತೆ. ಆದ್ರೆ ನನ್ ದೊಡ್ಡ ಮಕ್ಳು ಮನೆಗ್ ಬಂದ ತಕ್ಷಣ ನೀಟಾಗೇ ಇರಲ್ಲ. ಅಷ್ಟೊತ್ತವರೆಗೂ ಖುಷಿಯಾಗಿರುತ್ತೆ, ಅಯ್ಯೋ ಮಾಡಿದ್ದಕ್ಕೂ ಸಾರ್ಥಕ ಆಯ್ತು ಮನೆ ಕ್ಲೀನಿಂಗ್ ಎಲ್ಲ ಅಂತ ಅನ್ನಿಸ್ತಿರುತ್ತೆ. ಅದಾದ್ಮೇಲೆ ಪಾಪುಗೆ ಮತ್ತೆ ನಮ್ಮ ಮನೆಯವ್ರಿಗೆ ಕೂಡ ದೋಸೆ ಹಾಕ್ತಾ ಇದ್ದೀನಿ. ನಮ್ಮನೆ ಬಿಸಿ ಬಿಸಿಯಾಗಿ ಅವಾಗ ಅವಾಗ ಹಾಕೊಟ್ರೇನೆ ಇಷ್ಟಪಡ್ತಾರೆ ಎಲ್ರೂನು ಕೂಡ, ಪ್ರತಿಯೊಬ್ರು ನಮ್ಮನೆ ಹಾಗೆ ಇಷ್ಟಪಡ್ತಾರೆ. ಹಾಗಾಗಿ ನಾನು ಅವಾಗವಾಗೇನೆ ಬಿಸಿ ಬಿಸಿ ಹಾಕೊಡ್ತೀನಿ. ಅಮ್ಮ ಸ್ವಲ್ಪ ಗಿಣ್ಣು ಹಾಲು ಕೂಡ ತಗೊಂಬಂದಿದ್ರು. ಗಿಣ್ಣು ಹಾಲು ಮಾಡಿ ನಾನು ಕಡಲೆ ಬೀಜ ಚಟ್ನಿ ಮಾಡಿದ್ದೆ. ಮತ್ತೆ ನನ್ನ ಮಗಳಿಗೆ ಪಲ್ಯ ಇರಲೇಬೇಕು, ಅವಳಿಗೆ ಪಲ್ಯ ಮಾಡಿ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ಎಲ್ರನ್ನೂ ಕಳ್ಸಿದ್ದಾಯ್ತು. ನಂದೆಲ್ಲ ತಿಂಡಿ ಆಗೋ ಅಷ್ಟರಲ್ಲಿ ಒಂದು 11 ಓ ಕ್ಲಾಕ್ಗೆ ಆಗ್ಬಿಡುತ್ತೆ. ಎಲ್ಲ ಕೆಲಸ ಆದ್ಮೇಲೆ ತಿಂಡಿ ಮಾಡೋಕ್ಕಾಗುತ್ತೆ. ಇವಾಗ ಪಾಪು ಕೂಡ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ನಾನು ಬ್ಯಾಗಿಗೆಲ್ಲ ಹಾಕಿ ಇಡ್ತಾ ಇದ್ದೀನಿ. ಅದಾದ್ಮೇಲೆ ಪಾಪು ಕೂಡ ಸ್ನಾನ ಮಾಡ್ಕೊಂಡ್ ಬರ್ತಾನೆ. ಅವನಿಗೆ ಕೂಡ ಡ್ರೆಸ್ ಎಲ್ಲ ಮಾಡಿ, ಅವನು ಯಾವ್ದು ನಾವು ಬೇರೆದ್ ಹಾಕೋ ಅಂದ್ರೂ ಹಾಕೊಳ್ಳಲ್ಲ. ಇವತ್ತಂತೂ ನೈಟ್ ಪ್ಯಾಂಟೇ ಹಾಕೊಂಡು ಹೋಗ್ಬಿಟ್ಟಿದ್ದಾನೆ. ಮಕ್ಳಲ್ವಾ, ಈಸಿಯಾಗಿ ಅವರಿಗೂ ಕೂಡ ವಾಶ್ರೂಮ್ ಎಲ್ಲ ಹೋಗ್ಬೇಕಾದ್ರೆ ಈಸಿ ಆಗುತ್ತೆ ಅಂತ ನಾನು ಅದನ್ನೇ ಹಾಕಿ ಕಳಿಸ್ದೆ, ಪರವಾಗಿಲ್ಲ ಅಂತ. ಇವಾಗ ಅವನು ಹೋಗ್ತಾ ಇರೋದು ಪ್ಲೇ ಗ್ರೂಪ್ ಆಗಿದ್ರು ಕೂಡ ಬರೆಸ್ತಾರೆ ಅವನಿಗೆ. ABCD ಎಲ್ಲ ಬರೆಯಕ್ ಬರುತ್ತೆ, ಶ್ಲೋಕಗಳೆಲ್ಲ ಹೇಳ್ತಾನೆ. ಸಂಡೇ ಮಂಡೇ ಆಗಿರ್ಲಿ, ಜನವರಿ ಫೆಬ್ರವರಿ ಆಗಿರ್ಲಿ, 1 2 3 ಆಗಿರ್ಲಿ, ಪ್ರತಿಯೊಂದನು ಹೇಳ್ತಾನೆ. ನನಗಂತೂ ಖುಷಿ ಇದೆ, ನಾನ್ ಬೇಗನೆ ಸ್ಕೂಲಿಗೆ ಹಾಕಿದೀನಿ ಅಂತ. ನಮ್ಮನೆ ಎಲ್ರು ಕೂಡ ಸ್ಕೂಲಿಗೆ ಹಾಕ್ಬೇಡ ಇವಾಗ್ಲೇ, ಬೇಡ ಮನೇಲೇ ಇರ್ಲಿ, ಊರಿಗೂ ಇಲ್ಲಿಗೂ ಓಡಾಡ್ಕೊಂಡಿರ್ತಾನೆ ಅವನು, ಏನು ಇವಾಗ ಹೋಗೋದ್ ಬೇಡ ಅಂತ ನನ್ನ ತಮ್ಮ ಎಲ್ಲ ಬೈತಾ ಇದ್ದ. ಆದ್ರೆ ಅವನನ್ನ ಮನೇಲಿ ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ, ಸ್ವಲ್ಪ ಹಾಲೆಲ್ಲ ಜಾಸ್ತಿ ಕೇಳ್ತಿದ್ದ, ಮಲ್ಕೊಂತಿದ್ದ, ಲೇಜಿ ಆಗ್ತಿದ್ದ. ಹಾಗಾಗಿ ನಾನು ಅವನು ಸ್ಕೂಲಿಗೆ ಹಾಕಿದ್ಮೇಲೆ ತುಂಬಾನೇ ಆಕ್ಟಿವ್ ಆಗಿದ್ದಾನೆ, ತುಂಬಾ ಮಾತಾಡ್ತಾನೆ. ಅವನಿಗೆ ಸ್ವಲ್ಪ ಮಾತು ಸ್ವಲ್ಪ ಕಡಿಮೆ ಕಡಿಮೆ ಆಡ್ತಿದ್ದ, ಇವಾಗ ಪ್ರತಿಯೊಂದು ಗೊತ್ತು. ಅದಾದ್ಮೇಲೆ ಮನೆಯೆಲ್ಲ ವರ್ಷ ಆಯ್ತು, ನಾನ್ ಕೂಡ ಫ್ರೆಶ್ ಆಗಿ ಸ್ನಾನ ಎಲ್ಲ ಆದ್ಮೇಲೆ ನಾನು ಪೂಜೆ ಕೂಡ ಮಾಡ್ಕೊಂತೀನಿ. ಇದು ನನ್ನ ಈ ತರನೇ ಇರುತ್ತೆ ನನ್ನ ದಿನಚರಿ. ದಿನ ಡೈಲಿ ಹೀಗೇನೆ ಸ್ಟಾರ್ಟ್ ಆಗುತ್ತೆ ಪ್ರತಿದಿನ. ನನ್ನ dailyvlog ಅಂತಾನೆ ಹೇಳ್ಬೋದು ಇದು. ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ತಿನ್ಕೊಂತೀನಿ. ಹಬ್ಬದ ಹಿಂದಿನ ದಿನ ಆಗಿರೋದ್ರಿಂದ ಎಳ್ಳೆಲ್ಲ ಪ್ರಿಪೇರ್ ಮಾಡ್ಕೊಬೇಕಿತ್ತು. ಈ ಕೆಲಸ ಎಲ್ಲ ಮಕ್ಕಳು ಸ್ಕೂಲಿಗೆ ಹೋದಾಗ್ಲೇ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ಮಕ್ಕಳು ಮನೇಲಿದ್ರೆ ಮಾಡ್ಕೊಳಕ್ಕಂತೂ ಆಗಲ್ಲ, ಬಂದು ಬಂದು ಟಚ್ ಮಾಡ್ತಾ ಇರ್ತಾರೆ. ನಮ್ಮ ಪಾಪು ಅಂತೂ ಎಕ್ಸ್ಪೆಷಲಿ ಟಚ್ ಮಾಡ್ತಾ ಇರ್ತಾನೆ, ಮತ್ತೆ ಬೇಕು ತಿನ್ನಕ್ಕೆ ಅಂತ ಎಲ್ಲ ಕೇಳ್ತಾ ಇರ್ತಾನೆ. ಅದನ್ನ ಕೂಡ ನಾನು ಈ ವ್ಲಾಗಲ್ಲೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋಣ ಅಂತ ಮಾಡ್ಕೊಂತಾ ಇದ್ದೀನಿ. ತಿಂಡಿ ಎಲ್ಲ ಆದ್ಮೇಲೆ ಪಾತ್ರೆಗಳೆಲ್ಲ ಇರುತ್ತೆ ಅಲ್ವಾ, ಅದು ಕೂಡ ನಾನು ಅವಾಗವಾಗನೇ ತೊಳ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ನಂಗೆ ಜಾಸ್ತಿ ಪಾತ್ರೆ ಬಿದ್ರೆ ನಿಜವಾಗ್ಲೂ ನಂಗೆ ಅಳುನೇ ಬಂದ್ಬಿಡುತ್ತೆ ಪಾತ್ರೆ ತೊಳೆಯೋಕ್ಕೆ. ಸ್ವಲ್ಪ ಸ್ವಲ್ಪ ಅವಾಗವಾಗ್ಲೇ ಖಾಲಿ ಮಾಡ್ಕೊಂಡ್ರೆ ಪರವಾಗಿಲ್ಲ, ಹೆಂಗೋ ತೊಳ್ಕೊಂಡ್ಬಿಡ್ತೀನಿ. ಎಷ್ಟೇ ಕೆಲ್ಸ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ, ಆದ್ರೆ ಪಾತ್ರೆ ತೊಳೆಯೋದು ಅಂದ್ರೆ ನಂಗೆ ನಿಜ ಬೇಜಾರಾಗುತ್ತೆ. ಆದ್ರೆ ಏನು ಮಾಡಕ್ಕಾಗಲ್ಲ, ಮಾಡ್ಲೇಬೇಕು. ಇದೇ ನಮ್ ಕೆಲ್ಸ. ಯಾವುದೇ ಹಬ್ಬ ಇರ್ಲಿ ಇಲ್ದೇ ಇರ್ಲಿ, ಏನೇ ಇರ್ಲಿ, ಡೈಲಿ ಇರ್ಲಿ, ಪ್ರತಿದಿನ ಮಾಮೂಲಿ ಕೆಲ್ಸನ ಮಾಡ್ಲೇಬೇಕಾಗುತ್ತೆ. ನಾನು ಇಲ್ಲಿ ಬೀರೆಲ್ಲ ಜಾಸ್ತಿ ಇಲ್ಲ ಅಲ್ವಾ, ಕಬಾರ್ಡ್ಸು ಕೂಡ ಜಾಸ್ತಿ ಇಲ್ಲ. ನಾನ್ ಡೈಲಿ ಮಾತ್ರ ಹಾಕೊಳ್ಳೋದೆಲ್ಲ ಕೆಳಗಡೆ ಇಟ್ಕೊಂಡಿರ್ತೀನಿ. ಇಲ್ಲ ಅಂದ್ರೆ ಈ ತರ ಮೇಲ್ಗಡೆ ಎಲ್ಲ ಲಂಗ ಬ್ಲೌಸ್ ಎಲ್ಲ ಮಕ್ಳದೆಲ್ಲ ದೊಡ್ಡ ದೊಡ್ಡ ಡ್ರೆಸ್ ಫ್ರಾಕ್ಸ್ ಎಲ್ಲ ಇರುತ್ತಲ್ವಾ, ಅದನ್ನೆಲ್ಲ ಈ ತರ ಮೇಲೆ ಇಟ್ಕೊಂಡ್ಬಿಟ್ಟಿದ್ದೆ. ಅದನ್ನ ಇವಾಗ ತೆಗೆದ್ಬಿಟ್ಟು ಎಲ್ಲ ತಗೊಳ್ಳೋಣ, ಹಬ್ಬಕ್ಕೆ ಯಾವ್ದು ಹಾಕ್ಬೇಕು ಅಂತ ನೋಡ್ತಾ ಇದ್ದೀನಿ. ಇದು ಸಖತ್ ಮೆಮೊರಬಲ್ ಡ್ರೆಸ್ಸು. ನನ್ ಮಗಳಿಗೆ ನಮ್ಮ ಮನೆಯವರು ಸ್ಟಿಚ್ ಮಾಡ್ಸಿದ್ದು. ಇಲ್ಲ ತಗೊಂಡ್ರೆ ರೆಡಿ ತಗೊಂಡ್ರೆ ಚೆನ್ನಾಗಿರಲ್ಲ, ನಾವ್ ಹಾಕೊಳ್ಳೋ ತರನೇ ಅವ್ರು ಯೂನಿಫಾರ್ಮ್ ಸ್ಟಿಚ್ ಮಾಡಿಸ್ಬೇಕಾದ್ರೆ ಆರ್ಮಿಲಿ ಇದ್ದಾಗ ಸ್ಟಿಚ್ ಮಾಡ್ಸಿದ್ರು. ಅದು ನೇಮ್ ಪ್ಲೇಟ್ ಕೂಡ ಮಾಡಿಸ್ಕೊಂಡ್ ಬಂದಿದ್ವಿ ನಾವು, ಲಾಸ್ಯ ಮತ್ತೆ ದಿಯಾ ಅಂತ. ಆ ಮೆಮೊರಿನ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ಮಕ್ಳಿಗೆ ಡ್ರೆಸ್ಸಸ್ನ ಸ್ಟಿಚ್ ಮಾಡಿಸ್ತೀವಿ, ಆದ್ರೆ ಸಖತ್ತು ತುಂಡ ಆಗ್ಬಿಡುತ್ತೆ. ನಮ್ಮನೇಲಿ ಏನು ಪರವಾಗಿಲ್ಲ, ಎರಡ್ ಹೆಣ್ಮಕ್ಳು ಇರೋದ್ರಿಂದ ದೊಡ್ಡವಳ ಡ್ರೆಸ್ನ ಚಿಕ್ಕವಳು ಹಾಕೊಂತಾಳೆ, ಚಿಕ್ಕವಳ್ದು ಚಿಕ್ಕದಾದ್ರೆ ನನ್ ತಂಗಿ ಪಾಪು ಹಾಕೊಂತಾಳೆ. ಈ ತರ ಸ್ಟಿಚ್ ಮಾಡ್ಸಿದ್ರೆ ನನಗೆ ಹೊಟ್ಟೆ ಉರಿಯಲ್ಲ. ಆದ್ರೂ ಬೇಗನೆ ಚಿಕ್ಕದಾಗ್ಬಿಡುತ್ತೆ, ಬೇಗ ಬೇಗ ಒಂದ್ ವರ್ಷಕ್ಕೆ 2 ವರ್ಷಕ್ಕೆ ಬೇಗ ಬೇಗ ಬೆಳೀತಾರೆ. ಸ್ವಲ್ಪ ಟೆಂತ್ಗೆಲ್ಲ ಬಂದ್ಮೇಲೆ ಸ್ವಲ್ಪ ಬೆಳೆಯೋದೆಲ್ಲ ಕಡಿಮೆ ಆಗುತ್ತಲ್ವಾ, ಅಲ್ವಾ, ಅವಾಗೆಲ್ಲ ಸ್ಟಿಚ್ ಮಾಡ್ಸಿದ್ರೆ ಓಕೆ. ಇವಾಗ ಒಂದ್ ಸ್ವಲ್ಪ ಕಡಿಮೆನೆ ಸ್ಟಿಚ್ ಮಾಡ್ಸಿದ್ರೆ ಒಳ್ಳೇದು. ನಾನು ಅವಾಗ ಹಬ್ಬಗಳಲ್ಲಿ ಯಾವ್ದಾದ್ರು ಫಂಕ್ಷನ್ಸ್, ನಮ್ಮ ಮನೆ ಫಂಕ್ಷನ್ಸ್ ಗಳಿದ್ರೆ ಮಾತ್ರ ಸ್ಟಿಚ್ ಮಾಡಿಸ್ಕೊಂತೀನಿ. ಅದನ್ನೇನೆ ನೆಕ್ಸ್ಟ್ ಹಬ್ಬಗಳಿಗೆಲ್ಲ ಯೂಸ್ ಮಾಡ್ಕೊಂತೀನಿ. ಸುಮ್ನೆ ದುಡ್ಡೆಲ್ಲ ಯಾಕೆ ವೇಸ್ಟ್ ಮಾಡೋದು ಅಂತ.
ಇದಾದಾಗೆಲ್ಲ ತೆಗ್ದಿಟ್ಟಾದ್ಮೇಲೆ ನಾನು ಎಳ್ಳೆಲ್ಲ ಹುರಿತಾ ಇದ್ದೀನಿ. ಇವಾಗ ಎಳ್ಳೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಹುರ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಳ್ಳೋಣ ಅಂತ. ಅಷ್ಟೊತ್ತಿಗೆಲ್ಲ ಟೈಮ್ ಆಗೇ ಬಿಟ್ಟಿತ್ತು. ಇದಾದ್ಮೇಲೆ ನಾನು ಪಾಪು ಕೂಡ ಕರ್ಕೊಂಬರಕ್ಕೆ ಸ್ಕೂಲ್ ಹತ್ರ ಹೋಗ್ಬೇಕಿತ್ತು. ಅದಕ್ಕೋಸ್ಕರ ಬೇಗ ಬೇಗ ಮಾಡ್ಕೊಳ್ಳೋಣ ಎಲ್ಲ ಅಂತ. ಎಲ್ಲ ಬೇಗ ಹುರ್ಕೊಬೋದು, ಆದ್ರೆ ಕಡಲೆ ಬೀಜ ಎಲ್ಲ ರೆಡಿ ಮಾಡ್ಕೊಳ್ಳೋದೆಲ್ಲ ಒಂದ್ ಸ್ವಲ್ಪ ಕಷ್ಟನೇ ಆಗುತ್ತೆ. ಉಂಡೆ ಉಂಡೆ ಇರುತ್ತಲ್ಲ, ಅದನ್ನ ಕೂಡ ನಾವು ಎರಡು ಭಾಗ ಮಾಡ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಮಾಡ್ಕೊಂತಾ ಇದ್ದೀನಿ ನಿಧಾನಕ್ಕೆ. ಎಳ್ಳೆಲ್ಲ ಪ್ರಿಪೇರ್ ಮಾಡಿ ಇಟ್ಟಾಗಿದ್ದನ್ನ ನೀವು ನೋಡಿದೀರ ಅಲ್ವಾ? ಮತ್ತೆ ಇದು ಒಂದಿನ ನಾನು ಹೊರಗಡೆ ಹೋಗಿದ್ದೆ. ಯಾಕಂದ್ರೆ ಸ್ವಲ್ಪ ನೀರೆಲ್ಲ ತುಂಬ್ಕೊಂಡು ಇಟ್ಕೊಳಕ್ಕೆ ನನ್ನ ಹತ್ರ ದೊಡ್ಡದು ಪಾತ್ರೆ ಇರ್ಲಿಲ್ಲ, ಸ್ಟೀಲ್ದು. ಅದ್ ಬೇಕಿತ್ತು. ನಾವು ಬಿಂದಿಗೆಲೆ ಯೂಸ್ ಮಾಡ್ಕೊಂಡು ಇಟ್ಕೊಂತಾ ಇದ್ವಿ. ಅದೊಂದ್ ತಗೊಂಬೇಕಿತ್ತು. ಮತ್ತೆ ಮಕ್ಳಿಗೆ ಎಳ್ಳೆಲ್ಲ ಕೊಡಕ್ ಹೋಗಕ್ಕೆ ಬಕೆಟ್ಸ್ ಇರ್ಲಿಲ್ಲ. ಯಾಕಂದ್ರೆ ನಾವು ಇಷ್ಟ್ ದಿನ ಹಬ್ಬ ಮಾಡಿರೋದು ಅಮ್ಮನ್ ಮನೇಲೆ ಹಬ್ಬ ಮಾಡಿರೋದು, ಅಮ್ಮನ್ ಮನೇಲಿ ಇತ್ತು. ಇಲ್ಲಿ ಇದೇ ಫಸ್ಟ್ ಟೈಮು ನಾವು ಮೈಸೂರಲ್ಲಿ ನಾವು ಸಿಂಗಲ್ ಆಗಿ ಹಬ್ಬ ಮಾಡ್ತಿರೋದು ಅಂದ್ರೆ. ಅದಕ್ಕೋಸ್ಕರ ಅದನ್ನ ಕೂಡ ತಗೊಂಬರೋಣ ಅಂತ ನಾವು ಹೋಗ್ತಾ ಇದೀವಿ ಮಾರ್ಕೆಟಿಗೆ. ಅದನ್ನ ನಾನು ಹಾಕಿದೀನಿ ಅಂತ ಅನ್ಕೊಂಡಿದ್ದೆ, ಆದ್ರೆ ವಿಡಿಯೋ ಅಪ್ಲೋಡೇ ಮಾಡಿರ್ಲಿಲ್ಲ. ಅದಕ್ಕೆ ಈ ವಿಡಿಯೋ ಜೊತೆನೆ ಆಡ್ ಮಾಡ್ತಾ ಇದ್ದೀನಿ. ತುಂಬಾನೇ ರೀಸನಬಲ್ ಹಾಕೊಟ್ರು. ನಾನು ತುಂಬಾನೇ ಐಟಮ್ಸ್ ನನಗೆ ಬೇಕಿತ್ತು. ಚಿಕ್ಕ ಚಿಕ್ಕದೆಲ್ಲ ಪಾತ್ರೆ ಇರ್ಲಿಲ್ಲ ನನ್ನ ಹತ್ರ. ಆ ತರದ ಪಾತ್ರೆ ಎಲ್ಲ ತಗೊಂಡು ಒಂದ್ ಸ್ವಲ್ಪ ನಾವು ಬಂದ್ವಿ ಮನೆಗೆ. ಒಂದು ನೀರ್ ತುಂಬ್ಸಕ್ಕೆ ಎರಡು ಬಕೆಟು, ಚಿಕ್ಕ ಚಿಕ್ಕದೊಂದ್ ಮೂರ್ ಪಾತ್ರೆ ಎಲ್ಲ ನನಗೆ ಒಂದ್ 2300 ಆಗಿತ್ತು. ನಾವು 2100 ಕೊಟ್ವಿ. ಈ ಶಾಪು ಅಲ್ಲೇ ಗಾಂಧಿ ಸರ್ಕಲ್ ಅಲ್ಲೇ ಇರೋದು. ಒಳಗಡೆ ಸ್ಟೀಲ್ ಶಾಪ್ ಹೋಗಕ್ಕಿಂತ ಮುಂಚೆ ಈ ಕಡೆ ಲೆಫ್ಟ್ ಸೈಡ್ ಅಲ್ಲಿ ಒಂದು ರೋಡ್ ಬರುತ್ತೆ, ಅಲ್ಲಿರೋದು. ಪಾಪುಗೆ ಇದ್ ಬೇಕಿತ್ತು, ಏನು ಕಾರ್ನು, ಅದನ್ನ ಕೂಡ ಕೊಡ್ಸಿದ್ವಿ. ಅವ್ನ್ ಖುಷಿಯಾಗಿ ಕೂತಿದ್ದ. ಆಮೇಲೆ ಕುತ್ಕೊಂಡ್ ಕುತ್ಕೊಂಡ್ ಹೇಳ್ತಿದ್ದಾನೆ, ಪಾಪ ಬಾ ಲೇಟ್ ಆಯ್ತು ಮನೆಗೆ ಹೋಗೋಣ. ನಾವೆಲ್ಲ ನೋಡ್ತಿದ್ವಿ, ನನ್ಗೆ ಇದೊಂದ್ ಕ್ಯಾನ್ ತಗೊಳ್ಳೋಣ ಅಂತ ನೋಡ್ತಿದ್ದೆ. ನಮ್ಮನೆಯವ್ರು ಬೇಡ ಅಂತ ಹೇಳಿದ್ರು, ಅದನ್ನ ಬಿಟ್ಬಿಟ್ ಬಂದೆ. ಬಾ ಮನೆಗೆ ಹೋಗೋಣ, ನಿದ್ದೆ ಮಾಡ್ಬೇಕು ನಾನು ಅಂತ ಕರಿತಾ ಇದ್ದ ನಮ್ಮ ಮನೆಯವ್ರನ್ನ.
ಮತ್ತೆ ಹಬ್ಬದ ದಿನ ಹಬ್ಬ ಕಬ್ಬ್ ರೇಟ್ ಅಂತೂ ನನಗೆ ನಿಜವಾಗ್ಲೂ ಕೇಳಕ್ಕೆ ಆಗ್ಲಿಲ್ಲ, ಅಷ್ಟೊಂದು ರೇಟ್ ಆಗ್ಬಿಟ್ಟಿತ್ತು. ಇಲ್ಲಿ 100 ರುಪೀಸ್ ಜಾಕೆಟ್ಸ್ ಅಂತ ಹೇಳ್ತಿದ್ರು. ತುಂಬಾನೇ ಮುಗಿಬಿದ್ಬಿಟ್ಟಿದ್ರು ಜನ, ಅಷ್ಟೊಂದು ಜನ ಇದ್ರು ಕೌಟಿಲ್ಯ ಸರ್ಕಲ್ ಅಲ್ಲಿ. ನಾವೇನ್ ನೋಡಕ್ ಹೋಗ್ಲಿಲ್ಲ, ನಾವ್ ಹಾಗೇನೆ ಹೋಗ್ಬಿಟ್ವಿ. ಇವಾಗ ಇದು ಕಬ್ಬೆಲ್ಲ ತಗೊಂಡ್ ಹೋಗೋಣ ಹಬ್ಬಕ್ಕೆ ಅಂತ ಬಂದಿದೀವಿ. ಕಬ್ಬು ರೇಟ್ ಕೇಳಿದ್ರೇನೆ ಸುಸ್ತಾಗೋಯ್ತು ನನಗಂತೂ. ಕಬ್ಬು ಹೂವೆಲ್ಲ 150 ರೂಪಾಯಿ ಎರಡ್ ಜೊಲ್ಲೆಗೆ ಅಂತ ಹೇಳ್ತಾ ಇದ್ರು. ಹೋದ್ ವರ್ಷ ಎಲ್ಲ 50 ರುಪೀಸ್ಗೆ, 40 ರುಪೀಸ್ಗೆಲ್ಲ ಸಿಕ್ತಿತ್ತು ನಮ್ ಕಡೆ ಎಲ್ಲ. ಹೂವು ಹಣ್ಣು ಏನೇನ್ ಬೇಕಿತ್ತು ನನಗೆ ಅದನ್ನೆಲ್ಲ ತಗೊಂಡು ನಾವು ಮನೆಗ್ ಬಂದ್ವಿ. ನನ್ನ ಇವತ್ತಿನ ವಿಡಿಯೋಸ್ ಇದಾಗಿರುತ್ತೆ ಫ್ರೆಂಡ್ಸ್. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಜೊತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಸ್ ಮಾಡಕ್ಕೆ ತುಂಬಾನೇ ಇಷ್ಟ, ನಿಲ್ಸ್ಬಾರ್ದು ಅಂತ ವಿಡಿಯೋಸ್ ಮಾಡ್ತಿದ್ದೀನಿ. ವ್ಯೂಸ್ ಎಲ್ಲ ಕಡಿಮೆ ಇದೆ ಆದ್ರೂ ಕೂಡ, ಮತ್ತೆ ಸಬ್ಸ್ಕ್ರೈಬರ್ ಕೂಡ ನನಗೆ ಅಷ್ಟೊಂದೇನ್ ಆಗ್ತಾ ಇಲ್ಲ, ಸಬ್ಸ್ಕ್ರೈಬರ್ ಸ್ವಲ್ಪ ಕಡಿಮೆನೇ ಇದ್ದಾರೆ. ನನ್ನ ಇವತ್ತಿನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನನ್ನ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. Thank you so much. Thanks for watching. Bye bye.